ಪರಮಜ್ಯೋತಿ ಮಂಟಲಿಂಗರ ಪಾದ ಪುಸ್ತಿ ಉಗೇನಿ.
ಉಗೇ.
ಧರ್ಮಗುರು ಗಂಗಸಿದ್ದಪ್ಪಾಜಿಯವ್ರ ಪಾದ ಪುಸ್ತಿ ಉಗೇನಿ.
ಉಗೇ.
ಕಪ್ಲಿ ರಾಚಪ್ಪಾಜಿಯವ್ರ ಪಾದ ಪುಸ್ತಿ ಉಗೇನಿ.
ಉಗೇ.
ತೋಪನ್ ದೊಡ್ಡಮ್ಮ ತಾಯಿಯವ್ರ ಪಾದ ಪುಸ್ತಿ ಉಗೇನಿ.
ಉಗೇ.
ಚನ್ನಾಜಮ್ಮನವ್ರ ಪಾದ ಪುಸ್ತಿ ಉಗೇನಿ.
ಉಗೇ.
ಶರಣ ಬಸವೇಶ್ವರನ ಪಾದ ಪುಸ್ತಿ ಉಗೇನಿ.
ಉಗೇ.
ಮುತ್ತತ್ರಾಯನ ಪಾದ ಪುಸ್ತಿ ಉಗೇನಿ.
ಉಗೇ.
ಉಗೇ ಮಾತ್ಮಲಿಯೋ.
ಉಗೇ.
ಉಗೇ ಮಾತ್ಮಲಿಯೋ.
ಉಗೇ.
ಉಗೇ ಮಾತ್ಮಲಿಯೋ.
ಉಗೇ.
ಶರಣ ಶರಣಾರ್ಥಿ.
ಶರಣು ಶರಣಾರ್ಥಿ.
ಶರಣ ಶರಣಾರ್ಥಿ.
ಶರಣು ಶರಣಾರ್ಥಿ.
ಶರಣ ಶರಣಾರ್ಥಿ.
ಶರಣು ಶರಣಾರ್ಥಿ.
ಶರಣ ಶರಣಾರ್ಥಿ.
ಶರಣು ಶರಣಾರ್ಥಿ. ಶರಣು ಶರಣಾರ್ಥಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸೊ ಫಸ್ಟಿಂದನೇ ವ್ಲಾಗ್ನ ನೋಡಿದ್ರಲ್ವಾ? ಸೊ ವ್ಲಾಗ್ ಅನ್ನೋದಕ್ಕಿಂತ ಒಂದು ಸಿಂಪಲ್ ವೀಡಿಯೋನ ಮಾಡಿ ಹಾಕಿದ್ದೀನಿ. ಸೊ ಇದು ಒಂದು ಸ್ಮಾಲ್ ಸಣ್ಣ ವೀಡಿಯೋ ಆಗಿರುತ್ತೆ, ಒಂದು 4 ನಿಮಿಷ 5 ನಿಮಿಷದ ವೀಡಿಯೋ ಆಗಿರುತ್ತೆ. ಸೊ ಇದು ಕಡೆ ಕಾರ್ತಿಕ ವಾರ ಸೋಮವಾರ ದಿನದ ವ್ಲಾಗ್ ಆಗಿರುತ್ತೆ. ಸೊ ನಾವು ಬಂದು ಸಂಜೆ ಪೂಜೆ ಮಾಡ್ತೀವಿ. ಸೊ ನಮ್ಮ ಮನೆ ದೇವ್ರು ಬಂದು ಸಿದ್ದಪ್ಪಾಜಿ ಆಗಿರೋದ್ರಿಂದ, ಸೊ ಮನೆ ದೇವ್ರ ವಾರ ಆಗಿರೋದ್ರಿಂದ ಕಡೆ ಕಾರ್ತಿಕ ಮಾಸದಲ್ಲಿ ನಾವು ಈ ರೀತಿ ಮಾಡ್ತೀವಿ. ಸೊ ಅದನ್ನು ನಾನು ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ನ ಪೂಜೆ ಮಾಡೋ ವೀಡಿಯೋಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನೀವೆಲ್ಲ ಹೇಗೆ ಕಡೆ ಕಾರ್ತಿಕ ವಾರದಲ್ಲಿ ಪೂಜೆ ಎಲ್ಲ ಮಾಡಿದ್ರಿ ಅಂತೇಳಿ ನನಗೆ ಕಮೆಂಟ್ ಮಾಡಿ. ಸೊ ಫಸ್ಟಿಂದ ಪೂಜೆ ಎಲ್ಲ ನೋಡಿದರೆ, ನಿಮಗೆ ಪೂಜೆ ಎಲ್ಲ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹ ನಮಗೆ ಖಂಡಿತವಾಗ್ಲೂ ಬೇಕು. ಸೊ ಹಾಗೆಯೇ ನಾನು ಲಾಸ್ಟ್ ಇಯರಿಂದ ಈ 2 ವರ್ಷದಿಂದ ನಾನು ನೆಲದಲ್ಲಿ ಊಟ ಮಾಡುವಂಥ ಅಭ್ಯಾಸನ ಮಾಡ್ಕೊಂಡಿದ್ದೀನಿ, ಅದು karthikamasa ದಲ್ಲಿ. ಸೊ ಇಲ್ಲಿ ನನಗೆ ಅಷ್ಟೊಂದು ಗೊತ್ತಿಲ್ಲ, ನನಗೆ ಏನೇನು ಗೊತ್ತೋ, ನಾನು ತವ್ರ ಮನೇಲಿದ್ದಾಗ ಇದನ್ನೆಲ್ಲ ಮಾಡ್ತಾನೆ ಇರಲಿಲ್ಲ. ಸೊ ಇದೆಲ್ಲ ನನಗೆ ಗೊತ್ತೂ ಇರಲಿಲ್ಲ. ಸೊ ಗಂಡನ ಮನೆಗೆ ಬಂದಮೇಲೆ ಇಲ್ಲಿ ನನಗೆ ಏನು ಗೊತ್ತು ಏನು ಗೊತ್ತಿಲ್ಲ ಅದನ್ನೆಲ್ಲ ಬೇರೆಯವ್ರ ಹತ್ರ ಕೇಳಿ ತಿಳ್ಕೊಂಡು, ಸೊ ನನ್ನ ಒಂದು ಸಂಸಾರನ ನಾನು ಕಾಪಾಡ್ಕೋಬೇಕು ಅನ್ನೋದಕ್ಕೆ ನಾನು ಏನೇನೆಲ್ಲ ಮಾಡಬೇಕು, ಸೊ ಅದನ್ನು ನಾನು ಬೇರೆಯವ್ರ ಹತ್ರ ಕೇಳಿ ತಿಳ್ಕೊಂಡು ನಾನು ಈಗ ಒಂದು 2 ವರ್ಷದಿಂದ ಈ ಒಂದು ವ್ರತನ ಮಾಡ್ಕೋತಾ ಇದ್ದೀನಿ. ಸೊ ನನಗೆ ತಿಳಿದೋ ತಿಳಿದೇನೋ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಇದರಲ್ಲಿ ಕ್ಷಮೆ ಇರಲಿ. ನನಗೆ ಎಷ್ಟು ಗೊತ್ತೋ, ಎಷ್ಟು ನನಗೆ ಮಾಡಬೇಕು ಅಂತ ಅನಿಸಿದೆಯೋ ಸೊ ಅಷ್ಟು ಮಾಡ್ತಾಯಿದ್ದೀನಿ. ಇದನ್ನು ಒಪ್ಪತ್ತು ಬಿಡೋ ಅಂಥದ್ದು ಅಂತ ಹೇಳ್ತಾರೆ. ಸೊ ಬೆಳಗ್ಗೆಯಿಂದ ಉಪವಾಸ ಇರ್ತೀವಿ. ಸೊ ಉಪವಾಸ ಇದ್ದು ದೇವ್ರಿಗೆಲ್ಲ ಪೂಜೆ ಎಲ್ಲ ಆದಮೇಲೆ ಮತ್ತು ದೇವ್ರಿಗೆ ಒಪ್ಪತ್ತು ಬಿಟ್ಟು ಆ ನಂತರ ಊಟ ಮಾಡುವಂಥದ್ದು. ಸೊ ದೇವ್ರಿಗೆ ಫಸ್ಟು ಒಪ್ಪತ್ತು ಬಿಟ್ಟು ನೆಲದಲ್ಲಿ ಊಟ ಮಾಡಿ ದೇವ್ರಿಗೆ ನಮ್ಮ ಒಂದು ಹರಕೆ ಏನಿದೆ ಅದನ್ನು ಸಲ್ಲಿಕೆ ಮಾಡುವಂಥದ್ದು. ತುಂಬ ವರ್ಷಗಳಿಂದ ಮಾಡೋರು ಇರ್ತಾರೆ. ಹಾಗೆ ಕಾರ್ತಿಕ ಮಾಸದಲ್ಲಿ ಪ್ರತಿ ವಾರ 4 ವಾರ ಏನು ಕಾರ್ತಿಕ ಸೋಮವಾರ ಬರುತ್ತೆ, ಸೊ 4 ವಾರ ಉಪವಾಸ ಮಾಡೋರು ಇರ್ತಾರೆ. ಸೊ ಆದರೆ ನಾನಿಲ್ಲಿ ಲಾಸ್ಟ್ ಇಯರು ಅಷ್ಟೇ 1 ವರ್ಷ ಮಾಡಿದ್ದೆ, ಈ ವರ್ಷ 2 ವರ್ಷ ಮಾಡಿದ್ದೀನಿ. ಮೂರನೇ ಕಾರ್ತಿಕ ವಾರದಲ್ಲಿ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ಸಿದ್ದಪ್ಪಾಜಿ ಚಿಕ್ಕಲ್ಲೂರು ದೇವಸ್ಥಾನಕ್ಕೆ ಹೋಗಿದ್ದೆ. ಸೊ ಅದು ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಆ ವಾರದಲ್ಲೂ ನಾನು ಉಪವಾಸ ಇದ್ದೆ. ಆದರೆ ಈ ರೀತಿ ಒಪ್ಪತ್ತು ಬಿಟ್ಟು ನೆಲದಲ್ಲಿ ಊಟ ಎಲ್ಲ ಮಾಡೋಕ್ಕಾಗಲಿಲ್ಲ. ಲಾಸ್ಟ್ ವಾರದಲ್ಲಿ ನಾನು ಮಾಡೋಣ ಅಂತ ಹೇಳಿಬಿಟ್ಟು ಕಡೆ ವಾರ ಸೋಮವಾರ ಏನಿತ್ತು, ಸೊ ಆ ವಾರದಲ್ಲಿ ನಾನು ಮನೆಯಲ್ಲೇ ಒಪ್ಪತ್ತು ಬಿಟ್ಟು ಊಟನ ಮಾಡಿದೆ. ಪ್ರತಿಯೊಬ್ಬ ಹೆಣ್ಮಕ್ಳು ಅವರ ಸ್ವಾರ್ಥಕ್ಕಾಗಿ, ಅವರ ಒಂದು ಪರ್ಸ್ನಲ್ ಇದು ಜೀವನಕ್ಕಾಗಿ ಅವ್ರೇನೂ ಮಾಡ್ಕೊಳ್ಳಲ್ಲ. ತನ್ನ ಸಂಸಾರ, ತನ್ನ ಗಂಡ, ಮಕ್ಕಳು ಎಲ್ಲರೂ ಚೆನ್ನಾಗಿರಲಿ, ಫ್ಯಾಮಿಲಿ ಚೆನ್ನಾಗಿರಲಿ ಅಂತಲೇ ಎಲ್ಲರೂ ಮಾಡೋದು. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ, thank you.